ನಮಸ್ಕಾರ ಸ್ನೇಹಿತರೆ, Thrisha vlogs kannada ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಸೊ ಬರ್ರಿ ನೋಡ್ರಿ, ಇಲ್ಲಿ ಫುಲ್ ತೆಂಗಿನ ಗರಿ ನಮ್ಮ ಮನೆ ಕಿಟಕಿ ಒಳಗೆ ಬರಾಕತೈತಿ. ಫುಲ್ ಅಂದ್ರೆ ಫುಲ್ ಒಳಗೆ ಬಂದಿರ್ತೈತಿ ಗರಿ, ಅಷ್ಟು ಚಂದ ಕಾಣ್ತಿರ್ತೈತಿ. ಇವತ್ತು ನೋಡ್ರಿ ಮಧ್ಯಾಹ್ನ ಅನ್ನ ಸಾಂಬಾರು ಮತ್ತು ಕುಚ್ಚಿದ ಕಡುಬು ಮಾಡಿದ್ದೆ. ಕುಚ್ಚಿದ ಕಡುಬು ಕೊಬ್ಬರಿ ಕಡುಬು ಇದೆ, ಟೇಸ್ಟ್ ಚೆನ್ನಾಗಾಗಿರ್ತೈತಿ. ಮಾ ಎಲ್ಲ ಕೆಲಸ ಮುಗ್ದಿತ್ತು, ರೈಸ್ ಮಾಡಾಕಿಟ್ಟೀನಿ. ನೋಡ್ರಿ ಅದು ಚಲೋ ಅನಿಸ್ತೈತಿ. ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದು ಏನಂತಂದ್ರೆ ನೋಡಿರಿ, ಸೂಪರ್ ಸುವರ್ಣ ಸೂಪರ್ ಸ್ಟಾರ್ ಶೋಕ್ಕೆ ಕರೆದಿದ್ದಾರೆ. ಹೀಗಾಗಿ ನಾ ಅಲ್ಲಿ ಹೋಗೋದ್ರ ಸಲುವಾಗಿ ಏನೇನೆಲ್ಲ ರೆಡಿ ಮಾಡ್ಕೊಂಡೀನಿ, ಸಿಂಪಲ್ಲಾಗಿ ಮಾಡ್ಕೊಂಡಿದ್ದೀನಿ ನಾನು. ಸೊ ಅದನ್ನ ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ತೀನಿ.
ಗಿತ್ತಂತ ಹೇಳಿಬಿಟ್ಟು ಅವ್ರು ಮತ್ತೆ ಫೋನ್ ಮಾಡಿದ್ರು. ಫೋನ್ ಮಾಡಿ ಶನಿವಾರ ನೈಟ್ ಹತ್ತೋದಕ್ಕೆ ಹೇಳ್ಯಾರ. ಸಂಡೇ ಶೂಟಿಂಗ್ ಇರುತ್ತೆ, ಮತ್ತು ನಾವು ನೈಟ್ ಕುಂತರು ಮಂಡೇ ಬೆಳಗ್ಗೆ ಇಲ್ಲಿರ್ತೀವಿ. ಹೀಗಾಗಿ ಅಲ್ಲಿಗೆ ಹೋಗೋದಕ್ಕಂತ ಹೇಳಿಬಿಟ್ಟು ಏನೇನು ಸೀರೆ ತೊಗೊಂಡೀನಿ ಅನ್ನೋದನ್ನ ನಿಮ್ಗೆ ತೋರಿಸ್ತೀನಿ ನೋಡಿರಿ. ಇದು ಒಂದು ಸೀರೆ ನೋಡ್ರಿ, ಈಗ ಇದೊಂದು ಸೀರೆ ತೊಗೊಂಡೀನಿ. ಈ ಥರ ಬ್ಲೌಸ್ ಬಂದೈತದೆ. ಈ ಥರ ಸೀರೆ ಏನೈತಲ್ಲ ಈ ಥರ ಐತ್ರಿ ಅದು, ಲಾಂಗ್ ಬಾರ್ಡ್ರು ಈ ಥರ ಈ ಥರ ಸೀರೆ ಐತಿ, ಚೆನ್ನಾಗೈತಿ, ಪರವಾಗಿಲ್ಲ. ನಂಗೆ ಟ್ರೈಪಾಡ್ ಸ್ವಲ್ಪ ಮುರಿದು ಬಿಟ್ಟೈತಿ, ಹೀಗಾಗಿ ವಿಡಿಯೋ ಮಾಡೋದಕ್ಕೆ ಇದನ್ನ ಆಗತ್ತಿಲ್ಲ, ಏನು ಮಾಡ್ಬೇಕಂತನೂ ಗೊತ್ತೇ ಆಗತ್ತಿಲ್ಲ. ಯಾಕಂದ್ರೆ ಎರಡು ಟ್ರೈಪಾಡ್ ತರ್ಸೀನಿ ರೀ, ಎರಡೂ ಸಹ ಡ್ಯಾಮೇಜ ಬಂದ್ಬಿಟ್ಟಾವ. ಹೀಗಾಗಿ ಈ ಸೀರೆ ಈ ಸೀರೆ ನಂಗೆ ತುಂಬ ಹಿಡಿಸಿತ್ತು. ನೋಡೋಣ ಯಾವ ಸೀರೆ ಹಾಕ್ಕೊಳ್ಳೋದಾಗ್ತೈತಿ ಅಂತ ಹೇಳಿಬಿಟ್ಟು. ಇದು ಬಾರ್ಡ್ರ್ ಈ ಥರ ಬಂದೈತಿ. ಬ್ಲೌಸೂ ಸಿಂಪಲ್ಲಾಗಿ ಚೆನ್ನಾಗೈತಿ, ಪರವಾಗಿಲ್ಲ. ಸೀರೆ ಚೆನ್ನಾಗೈತಿ ಅಂತ ಲೈಕ್ ಮಾಡಿದೆ. ಇನ್ನೊಂದು ಈ ಥರ ಬ್ಲೌಸ್ ನಿಮ್ಗೆ ಗೊತ್ತೈತಿದೆ ಆಲ್ರೆಡಿ. ಇದನ್ನು ನಾನು ಮದುವೆ ಒಳಗೆ ಹಾಕ್ಕೊಂಡಿದ್ದೆ, ನಮ್ಮ ಈಶ್ವರನ ಮದುವೆ ಒಳಗೆ. ಆ ಸೀರೆ ಇದು ಇದಕ್ಕೆ ಕುಚ್ಚನ್ನು ಸಹ ರೆಡಿ ಮಾಡಿದ್ದೀನಿ. ಈ ಸೀರೆ ಒಂದು ಸೊ ತೊಗೊಂಡು ಹೊಂಟೀನಿ. ನೋಡ್ಬೇಕು ಯಾವ ಸೀರೆ ಅವರು ಸೆಲೆಕ್ಟ್ ಮಾಡ್ತಾರೆ ಅದನ್ನು ಹಾಕ್ಕೊಂಡ್ರೆ ಆಯ್ತಂತ ಹೇಳಿಬಿಟ್ಟು. ನಿಜವಾಗ್ಲೂ ಖುಷಿ ಅನ್ನಿಸ್ತು ನಂಗೆ. ಅವರು ಶೂಟಿಂಗ್ ಕ್ಯಾನ್ಸಲ್ ಮಾಡಿದ ಸಲುವಾಗಿ ಎಲ್ಲಿ ನಮ್ಮನ್ನು ಕರಿತಾರೋ ಇಲ್ಲ ಅಂತ ಅಂದ್ಕೊಂಡು ಸುಮ್ಮನಾಗಿದ್ದೆ ನಿಜವಾಗ್ಲೂ. ಆದರೆ ಅವರು ಫೋನ್ ಮಾಡಿದ್ರೆ ನೋಡ್ರೀಗ ಇನ್ನು ಮತ್ತೇನು ತೊಗೊಂಡೀನಿ ಅಂದ್ರೆ ಇದು ಒಂದು ತೊಗೊಂಡೀನಿ. ಇದು ಒಂಥರ ಚೆನ್ನಾಗೈತಿ. ಇದು ಒಂಥರ ಇಲ್ಲಿ ಲಕ್ಷ್ಮಿ ಇದು ಬಂದೈತ್ರಿ ಈಗ, ಚೆನ್ನಾಗೈತಿ, ಪರವಾಗಿಲ್ಲ. ಇದು ಒಂದು ತೊಗೊಂಡೀನಿ. ಜ್ಯುವೆಲರೀಸ್ ಮತ್ತೇನು ಜಾಸ್ತಿ ತೊಗೊಂಡೇ ಇಲ್ಲ ನಾನು. ನಮ್ಮ ಮನೆಯವ್ರೆ ಎಲ್ಲ ಹಾಕ್ಕೊಂಡು ಒಂಥರ ಕಾಣ್ತೀವ ತಾಯಿ, ಸಿಂಪಲ್ಲಾಗಿ ಇರು ಅಂತ ಹೇಳಿದ್ರು. ಹೀಗಾಗಿ ಇದು ಒಂದು ಸೆಟ್ ಜುಮ್ಕ ತೊಗೊಂಡಿದ್ದೆ. ತೋರಿಸ್ತೀನಿ ತಡ್ರಿ ನಿಮ್ಗೆ ಜುಮ್ಕಿ ಯಾವ ಥರ ಇದೆ ಅಂತ ಹೇಳಿಬಿಟ್ಟು. ಗೋಲ್ಡ್ ಅದೆಲ್ಲ ಹಾಕ್ಕೊಂಬರೋಂಗಿಲ್ಲ ಅಂತಲ್ಲಿ, ಗೋಲ್ಡಿಗೆ ಅಲೋ ಇಲ್ಲ, ನಿಮ್ಮ ಗೋಲ್ಡಿಗೆ ನೀವೇ ಜವಾಬ್ದಾರ ಅಂತ ಹೇಳಿದ್ರು ಸರ್. ಹೀಗಾಗಿ ಇದು ಒಂದು ಈ ಥರ ನಾನು ಗೋಲ್ಡ್ ಜುಮ್ಕಿನ ಹಾಕ್ಕೊಂಡ್ರೆ ಆಯ್ತು ಅಂತ ಅಂದ್ಕೊಂಡಿದ್ದೆ. ಅವ್ರು ಬೇಡ ಅಂದ್ರೆ ಸುಮ್ಮನೆ ಯಾಕೆ ರಿಸ್ಕ್ ಅಂತ ಹೇಳಿಬಿಟ್ಟು ಅದನ್ನು ಬಿಟ್ಟೆ. ಇದು ಒಂದು ನೋಡ್ರಿ, ಸ್ಟೋನ್ ಹೋಗಿಬಿಟ್ಟೈತಿ. ಬರುವಾಗಲೇ ಮೀಶೋದೊಳಗೆ ಆರ್ಡ್ರ್ ಮಾಡಿದ್ದೆ, ಚೆನ್ನಾಗಿ ಬಂದೈತಿ, ಬಟ್ ಹೋಗ್ಬಿಟ್ಟೈತೆ ಅದು. ಇನ್ನೇನೈತಲ್ಲ ಇದನ್ನು ನೋಡ್ರಿ, ಸಿಂಪಲ್ಲಾಗಿ ಲಾಂಗು ಇಲ್ಲ ಶಾರ್ಟು ಇಲ್ಲ ಆ ಥರ ಇದು ಒಂದು ಇದು ಬಂದೈತಿ. ಇದಕ್ಕೆ ಸಿಕ್ಸ್ ಹಂಡ್ರೆಡ್ ಮೀಶೋದೊಳಗೆ ಆರ್ಡ್ರ್ ಮಾಡಿದ್ನಲ್ರಿ, ಸಿಕ್ಸ್ ಹಂಡ್ರೆಡ್ ಇದು ಬಂದೈತಿ. ನಾನು ಇಲ್ಲೇ ನೋಡಿ ಬಂದಿದ್ದೆ ಫಸ್ಟ್ ಟೈಮ್ ಹೋಗೋದಂತ ಹೇಳಿದಾಗ ಇಲ್ಲೇ ಇವ್ರ ಶಾಪ್ ಒಳಗೆ, ಪಾರ್ಲರ್ ಶಾಪ್ ಒಳಗೆ ನೋಡಿ ಬಂದಿದ್ದೆ ನಾನು. ಈ ಸಾರಿ ಏನೈತಲ್ಲ ಇನ್ನೂ ಹೆಂಗೂ ಟೈಮ್ ಇತ್ತಲ್ಲ ಅಂತ ತೊಗೊಂಡೆ. ಇದು ಸಿಕ್ಸ್ ಹಂಡ್ರೆಡ್ ಅಂದ್ರೆ ಜಾಸ್ತಿನೇ ಆಯ್ತು, ಆದರೆ ಯಾವಾಗ ಹಾಕ್ಕೊಳಕ್ಕೆ ಬರ್ತೈತಿ ಬಿಡು ಅಂತ ಹೇಳಿಬಿಟ್ಟು ತಗೊಂಡೆ ನೋಡ್ರಿ. ಈಗ ಈ ಥರ ಬಂದೈತಿ, ಚೆನ್ನಾಗೈತಿ, ಇಷ್ಟ ಆಯ್ತು. ಇನ್ನಿಷ್ಟರೊಳಗೆ ಅವ್ರು ಯಾವುದನ್ನು ಹಾಕ್ಕೊಂತಾರೆ ಅದನ್ನು ಹಾಕ್ಕೊಂಡ್ರೆ ಆಯ್ತು ಅಂತ ಹೇಳ್ಬಿಟ್ಟು ಜ್ಯುವೆಲ್ಲರಿ ಮಾತ್ರ ಇದನ್ನು ಹಾಕ್ಕೊತೀನಿ, ಬೇರೆ ಏನು ಚೇಂಜಸ್ ಅಂತೂ ಮಾಡೋಂಗಿಲ್ಲ, ಇಷ್ಟನೂ ಇಲ್ಲ ನನಗೆ ಅದೆಲ್ಲ ಹಾಕ್ಕೊಳ್ಳೋದು. ಹೀಗಾಗಿ ಸಿಂಪಲ್ಲಾಗಿ ಇದಿಷ್ಟ ಹಾಕ್ಕೊಂಡು ಬಿಡ್ತೀನಿ. ಒಂದು ಸಾರಿ ಕ್ಲಿಯರಾಗಿ ತೋರಿಸ್ತೀನಿ ತಡ್ರಿ ನಿಮಗೆ. ನೋಡ್ರಿ ಈಗ ಇದು ಜುಮ್ಕ, ಇದು ಪೆಂಡೆಂಟ್. ಸೊ ಆ ಥರದಕ್ಕಿಂತ ನಿಮ್ಗೆ ಈ ಥರನ ಕ್ಲಿಯರಾಗಿ ಕಾಣ್ತೈತೆ ಅಂತ ನಾ ಅಂದ್ಕೊಳ್ತೀನಿ. ಈ ಥರ ಬಂದೈತಿ. ಇದನ್ನು ಹಾಕ್ಕೊಳ್ತೀನಿ ಜುಮ್ಕ. ಇದು ಇದು ಒಂದು ಕಮರ್ಪಟ್ಟಿ. ಸೊ ಸಿಂಪಲ್ಲಾಗಿ ಅಂತಲೇ ಹೇಳ್ಬೋದು. ಸ್ಯಾರಿ ಅವರು ಇದರೊಳಗೆ ಯಾವ ಚಾಯ್ಸ್ ಮಾಡ್ತಾರೆ ಇನ್ನು ನೋಡ್ಬೇಕು. ಇನ್ನು ನಂಗೆ ಈ ಸೀ ಎರಡು ಸೀರೆನೂ ಹಿಡ್ಸೈತಿ. ಸೊ ಅದ್ರಲ್ಲಿ ಯಾವ್ದು ಅವ್ರು ಹಾಕ್ಕೊಂತಾರೆ. ಇದು ಈ ಥರ ಬಂದೈತಿ ನೋಡಿರಿ, ಕ್ಲಿಯರಾಗಿ ತೋರಿಸ್ತೀನಿ. ಈ ಥರ ಇದು ದೊಡ್ಡ ಬಾರ್ಡ್ರ್ ಬಂದೈತಿ, ಇದು ಈ ಕಡೆ ಈ ಥರ ಬಂದೈತಿ. ಇನ್ನು ಇದ್ರೊಳಗೆ ಹಾಕಿದ್ರೆ ಒಟ್ಟು ಎರಡು ಸೀರೆ ಒಯ್ಯೋ ಹಂಗೆ ಒಯ್ತೀನಿ. ನಮ್ಮ ಜೊತೆಗೇನೆ ಯಾರು ಬರೋದಕ್ಕಂತ ಹೇಳಿ ಒಂದು ಮೂರು ಜನಕ್ಕೆ ಬಾ ಅಂತ ಹೇಳಿರ್ತಾರೆ ರೀ ಅವರು. ಮೂರು ಜನ ಅಂತಂದ್ರೆ ನಮ್ಮ ಬ್ರದರ್ ಬರಾಕತ್ತಾರ ಅಣ್ಣ ಊರಿಂದ, ಮತ್ತು ನಮ್ಮ ಮನೆಯವ್ರು ಬರಾಕತ್ತಾರೆ. ಇವರಿಬ್ಬರೇ ನನ್ನ ಎರಡು ಮಕ್ಕಳನ್ನ ಕರ್ಕೊಂಡು ಹೋಗಿ ಅಲ್ಲೇ ಎಲ್ಲಿ ಬಿಡೋ ವ್ಯವಸ್ಥೆ ಆಗ್ತೈತಿ ನೋಡ್ಬೇಕು. ಜೊತೆಗೆ ನಮ್ಮ ಚಿಕ್ಕಮ್ಮ ಮತ್ತು ನಮ್ಮ ಅಕ್ಕನೂ ಬರ್ತೀನಿ ಅಂತ ಅಂದಾರ, ನೋಡ್ಬೇಕು ಏನಾಕೈತಿ, ಅವ್ರು ಬರ್ತಾರೋ ಇಲ್ಲೋ ಗೊತ್ತಿಲ್ಲ. ನಾವು ಮಾತ್ರ ಅಣ್ಣ, ನಾನು ಮತ್ತು ನಮ್ಮ ಮನೆಯವರು ಹೊಂಟ್ ಹೋಗಾಕ ರೆಡಿ ಆಗಾಕತ್ತೀವಿ. ನಂಗೆ ಭಾಳ ಬೇಜಾರಾಗಿತ್ತು, ಯಾಕಂತಂದ್ರೆ ಅವ್ರು ವಾಪಸ್ ಏನೂ ಕರೀಲೇ ಇಲ್ಲಲ್ಲ ಅಂತ ಹೇಳಿಬಿಟ್ಟು.
ಆದರೆ ಕೊನೆಗೂ ಅವ್ರು ಫೋನ್ ಮಾಡಿದ್ರು. ಸೊ ಆ ಒಂದು ವೇದಿಕೆಗೆ ಹೋಗೋಕೆ ನನಗೂ ಭಾಳ ಇಷ್ಟ ಐತಿ. ನಿಮಗೂ ಯಾರಿಗೆಲ್ಲ ಹಿಂಗೆ ಹೋಗ್ಬೇಕಂತ ಐತಲ್ರಿ, ಎಲ್ಲರೂ ಭಾಳ ಈಸಿ ಐತಿ ಅದು. ಒಂದು ಅಪ್ಲಿಕೇಶನ್ ಹಾಕೋದಾಯ್ತದ. ಸೊ ಎಲ್ಲರೂ ಅಪ್ಲಿಕೇಶನ್ ಹಾಕಿರಿ, ಅಲ್ಲಿ ಹೋಗಿ ಬರ್ರಿ. ಯಾಕಂದ್ರೆ ನಮ್ಮಂಥ ಮಿಡಲ್ ಕ್ಲಾಸ್ ಫ್ಯಾಮಿಲಿಯವ್ರಿಗೆ ಯಾವ ಶೋನು ಮುಟ್ಟೋಕ್ಕಾಗಂಗಿಲ್ಲ ನಾವು. ಅಂಥದ್ರಲ್ಲಿ ಅಲ್ಲಿ ಹೋಗಿ ನಾವು ಹೇಳ್ಕೊಳ್ಳೋದು, ನಮ್ದು ನಮ್ಮ ನೋವುಗಳನ್ನಾಗಲಿ ಇದಾಗಲಿ ಹೇಳ್ಕೊಳ್ಳೋದು. ಸೊ ಭಾಳ ಖುಷಿ ಅನ್ನಿಸ್ತೈತಿ. ಸೊ ಹೋಗಿ ಬರ್ತೀನಿ. ಸೊ ನಮ್ಮ ಎಲ್ಲ ಜ ಹೋಗೋದೆಲ್ಲ ಜರ್ನಿ ನಿಮಗೆ ಜೊತೆಗೆ ನಾನು ಶೇರ್ ಮಾಡ್ಕೊಳ್ತೀನಿ. ಸೊ ಬರ್ರಿ.
ನಮ್ಮ ಮನೆಯವ್ರದ್ದು ಕೆಲಸ ನೋಡ್ರಿ ಇಲ್ಲಿ ಯಾವ ಥರ ಐತಿ ಅಂತಂದ್ರೆ ಫುಲ್ ಬ್ಯುಸಿ ಅದಾರ ಪಾಪ. ಸಣ್ಣ ಪುಟ್ಟ ಆರ್ಡ್ರ್ ಇದಾವೆ, ಬರ್ಡೇ ಆರ್ಡ್ರ್ ಮತ್ತು ಮದುವೆ ಆರ್ಡ್ರ್ ಐತಿ, ಬಿಡಕ್ಕೆ ಆಗ್ಲಾರ್ದಂಗೆ ಅದಾವು. ಆದ್ರೆ ಅನಿವಾರ್ಯತೆಯಿಂದ ಹೋಗಲೇಬೇಕಾಗೈತಿ, ಏನು ಮಾಡೋಕ್ಕಾಗಲ್ಲ. ಈಗ ಬರ್ರಿ ಅಂತ ನಾ ಭಾಳ ರಿಕ್ವೆಸ್ಟ್ ಮಾಡಿ ಕೇಳ್ಕೊಂಡೆ ನಿಜವಾಗ್ಲೂ ಅವ್ರಿಗೆ. ಆಯ್ತಂತ ಹೇಳಿದ್ದಾರೆ. ಹುಡುಗರ್ಗೆ ಹಚ್ಚಿ ಬರ್ತೀನಿ ಅಂತ ಹೇಳಿಬಿಟ್ಟು ಅಂದಿದ್ದಾರೆ. ನೋಡ್ಬೇಕು ಏನಾಗ್ತೈತಿ ಅಂತ ಹೇಳಿ.
ನೋಡ್ರಿ, ಈಗ ಈಗ ನಾನು ಲಗೇಜ್ ಪ್ಯಾಕ್ ಮಾಡ್ಬೇಕಂತ ಅಂದ್ಕೊಂಡೀನಿ. ಎಲ್ಲ ಹಾಕ್ಕೋಬೇಕು, ಏನೇನು ಹಾಕ್ಕೋಬೇಕು ಏನೇನು ಬಿಡಬೇಕು ಗೊತ್ತಾಗಕತ್ತಿಲ್ಲ. ಅಲ್ಲಂತೂ ಮೇಕಪ್ ಅವ್ರದ್ದೇ ಇರ್ತೈತಿ, ನಮ್ದೇನು ಇರೋದಿಲ್ಲ. ಹೀಗಾಗಿ ಏನಾದರೂ ಬೇಕು ಅಂತಂದರೆ ಎಕ್ಸ್ಟ್ರಾ ಇದನ್ನು ತೊಗೊಂಡು ಹೋಗಿರ್ತೀನಿ. ಸಣ್ಣದೊಂದು ಮೇಕಪ್ ಸೆಟ್ ಇದೆ, ನಮ್ಮ ತ್ರಿಷಾಗ ಡ್ಯಾನ್ಸಿಗೆ ಅದು ಯಾವಾಗಾರು ಬರ್ತೈತಿ ಅಂತ ತೊಗೊಂಡಿದ್ದೆ. ಅದನ್ನು ತೊಗೊಂಡು ಹೋದ್ರೆ ಆಯ್ತಂತ ಹೇಳಿಬಿಟ್ಟು ಲಗೇಜ್ ಪ್ಯಾಕ್ ಮಾಡಿಡ್ತೀನಿ. ಫೋನ್ ಇಡಾಕೆ ನನಗೇನೂ ಇಲ್ಲ ಪ್ಲೇಸ್.